ನನ್ನ ಹೆಸರು ಬೀನಾ, ವಯಸ್ಸು ಅರವತ್ತೆಂಟು ವರ್ಷ. ಜೀವನದ ಈ ಹಂತದಲ್ಲಿ ಇಲ್ಲಿಯವರೆಗೆ ಎಷ್ಟು ಕಷ್ಟಗಳು, ಎಷ್ಟು ಕಹಿಯನ್ನು ಅನುಭವಿಸಬೇಕಿತ್ತೋ ಅದೆಲ್ಲವನ್ನೂ ಅನುಭವಿಸಿ ಮುಗಿಸಿದ್ದೇನೆಂದು ಈಗಷ್ಟೇ ಯೋಚಿಸಿದ್ದೆ. ಗಂಡ ಹರೀಶ್ ಅವರನ್ನು ಕ್ಯಾನ್ಸರ್ನಿಂದ ಕಳೆದುಕೊಂಡ ನಂತರ ಇನ್ನು ಇದಕ್ಕಿಂತ ದೊಡ್ಡ ದುಃಖ ಏನಿರಬಹುದು ಎಂದು ಅನಿಸಿತು. ಆದರೆ ನಾನು ತಪ್ಪು ತಿಳಿದಿದ್ದೆ. ಹರೀಶ್ ಅವರ ಚಿತೆಯ ಬೂದಿ ಇನ್ನೂ ತಣ್ಣಗಾಗಿರಲಿಲ್ಲ. ಮನೆಯಲ್ಲಿ ಇನ್ನೂ ಬಾಡಿದ ಹೂವಿನ ಮಾಲೆಗಳಿದ್ದವು. ಚೆಂಡು ಹೂವು ಮತ್ತು ಬಿಳಿ ಲಿಲ್ಲಿಯ ಪರಿಮಳವು ನನ್ನ ಹತ್ತಿಯ ಸೀರೆಯೊಳಗೆ ಸೇರಿಕೊಂಡಿತ್ತು. ನಾನು ಪ್ರತಿ ಬಾರಿ ಅಡುಗೆಮನೆಯಿಂದ ಹೊರಬಂದಾಗ ಆ ಹೂವುಗಳ ಸುಗಂಧವು ನನ್ನ ಹೃದಯವನ್ನು ಮತ್ತಷ್ಟು ಭಾರವಾಗಿಸುತ್ತಿತ್ತು. ಅದೇ ಸಮಯದಲ್ಲಿ ನನ್ನ ಸೊಸೆ ಕಾಮಿನಿ ಅಡುಗೆಮನೆಗೆ ಬಂದಳು. ಅವಳ ಕೈಬೆರಳುಗಳು ಅಂದವಾಗಿದ್ದವು. ಉಗುರುಗಳಿಗೆ ಕೆಂಪು ಬಣ್ಣದ ನೇಲ್ ಪಾಲಿಶ್ ಹಚ್ಚಲಾಗಿತ್ತು ಮತ್ತು ಅವಳು ದುಬಾರಿ ಕ್ರೀಮ್ನ ಸುಗಂಧವನ್ನು ಮನೆ ತುಂಬಾ ಹರಡುತ್ತಿದ್ದಳು. ಅವಳು ಅಡುಗೆಮನೆಯ ಅಮೃತಶಿಲೆಯ ಸ್ಲ್ಯಾಬ್ ಮೇಲೆ ತನ್ನ ಬೆರಳುಗಳನ್ನು ಟಪ್ ಟಪ್ ಎಂದು ಬಾರಿಸಿದಳು. ಅದು ಹರೀಶ್ ಮೂರು ವರ್ಷಗಳ ಕಾಲ ಉಳಿಸಿದ್ದ ಹಣದಿಂದ ತರಿಸಲಾಗಿದ್ದ ಅಮೃತಶಿಲೆಯಾಗಿತ್ತು. ಅವಳ ಧ್ವನಿಯು ಚಳಿಗಾಲದ ರಾತ್ರಿಯಷ್ಟು ತಂಪಾಗಿತ್ತು. ಅತ್ತೆ, ಈಗ ಈ ಮನೆ ನಿಮಗೆ ತುಂಬಾ ದೊಡ್ಡದಾಗಿದೆ. ನಿಮಗೆ ಈ ಮನೆ ಸರಿ ಹೋಗುವುದಿಲ್ಲ. ನೀವು ಇಲ್ಲಿಂದ ಹೋದರೆ ಒಳ್ಳೆಯದು. ನನ್ನ ಕೈಗಳು ನಡುಗಿದವು. ನಾನು ಹತ್ತಿರ ಇಟ್ಟಿದ್ದ ಲೋಟಕ್ಕೆ ಚಹಾ ಸುರಿದೆ. ಲೋಟದ ಸದ್ದು ಅಮೃತಶಿಲೆಯ ಮೇಲೆ ಪ್ರತಿಧ್ವನಿಸಿತು. ನೀನು ಏನು ಹೇಳಿದೆ? ನಾನು ಮೆಲ್ಲನೆ ಕೇಳಿದೆ. ಕಾಮಿನಿ ತನ್ನ ಬಂಗಾರ ಬಣ್ಣದ ಕೂದಲನ್ನು ಹಿಂದೆ ಸರಿಸಿದಳು ಮತ್ತು ಲಘುವಾಗಿ ನಕ್ಕಳು. ಆದರೆ ಅವಳ ಕಣ್ಣುಗಳಲ್ಲಿ ಯಾವುದೇ ವಾತ್ಸಲ್ಯವಿರಲಿಲ್ಲ. ನಾನು ಮತ್ತು ತರುಣ್ ಯೋಚಿಸಿದ್ದೇವೆ, ಈಗ ನಿಮ್ಮನ್ನು ಯಾವುದಾದರೂ ವೃದ್ಧಾಶ್ರಮಕ್ಕೆ ಸೇರಿಸಬೇಕೆಂದು. ಅಲ್ಲಿ ನಿಮ್ಮಂಥವರೇ ಇರುತ್ತಾರೆ, ಆರೈಕೆಯೂ ಚೆನ್ನಾಗಿ ಆಗುತ್ತದೆ. ಈ ವಯಸ್ಸಿನಲ್ಲಿ ನಿಮಗೆ ಈ ಮನೆಯ ಮೆಟ್ಟಿಲುಗಳನ್ನು ಹತ್ತಲು ಆಗುವುದಿಲ್ಲ. ಈಗ ಅವಳ ಮಾತುಗಳು ನನ್ನ ಹೃದಯಕ್ಕೆ ಬಾಣದಂತೆ ನಾಟಿದವು. ಇದು ನಾನು ಹರೀಶ್ ಅವರೊಂದಿಗೆ ಮೂವತ್ತು ವರ್ಷ ಕಳೆದಿದ್ದ ಮನೆ. ನನ್ನ ಮಗ ತರುಣ್ ತನ್ನ ಮೊದಲ ಹೆಜ್ಜೆಗಳನ್ನು ಇಟ್ಟಿದ್ದ ಸ್ಥಳ. ಇಲ್ಲಿಯ ಪ್ರತಿ ಗೋಡೆ, ಪ್ರತಿ ಕಿಟಕಿ, ಪ್ರತಿಯೊಂದು ಮೂಲೆಯೂ ನಮ್ಮ ನೆನಪುಗಳಿಂದ ತುಂಬಿತ್ತು. ನಾನು ಹೇಳಲು ಬಯಸಿದೆ, ಇವೇ ಮೆಟ್ಟಿಲುಗಳ ಮೇಲೆ ತರುಣ್ ಚಿಕ್ಕವನಿದ್ದಾಗ ಬಿದ್ದು ಅಳುತ್ತಿದ್ದ. ಇವೇ ಮೆಟ್ಟಿಲುಗಳನ್ನು ಹರೀಶ್ ನಮ್ಮ ಮದುವೆಯ ರಾತ್ರಿ ನನ್ನನ್ನು ತೋಳುಗಳಲ್ಲಿ ಎತ್ತಿಕೊಂಡು ಹತ್ತಿದ್ದರು. ಇವೇ ಮೆಟ್ಟಿಲುಗಳನ್ನು ನಾನು ನನ್ನ ಮಗನ ಪ್ರತಿ ಹುಟ್ಟುಹಬ್ಬದಂದು ದೀಪಗಳಿಂದ ಅಲಂಕರಿಸಿದ್ದೆ. ಆದರೆ ಆ ಕ್ಷಣದಲ್ಲಿ ನನ್ನ ತುಟಿಗಳಿಂದ ಇಷ್ಟು ಮಾತುಗಳು ಮಾತ್ರ ಹೊರಬಂದವು. ತರುಣ್ ಎಲ್ಲಿದ್ದಾನೆ? ಕಾಮಿನಿ ಕಣ್ಣು ತಿರುಗಿಸಿದಳು. ಆಫೀಸ್ನಲ್ಲಿದ್ದಾನೆ. ಅವರಿಗೆ ಎಲ್ಲವೂ ಗೊತ್ತು. ಅವರು ನೀವು ಅರ್ಥ ಮಾಡಿಕೊಳ್ಳುತ್ತೀರಿ ಎಂದು ಹೇಳಿದ್ದಾರೆ. ನಾವು ಆದಷ್ಟು ಬೇಗ ಈ ಕೆಲಸ ಆಗಬೇಕೆಂದು ಯೋಚಿಸಿದ್ದೇವೆ. ನಾನು ಒಂದೆರಡು ಆಶ್ರಮಗಳನ್ನು ಸಹ ನೋಡಿದ್ದೇನೆ. ಅದು ತುಂಬಾ ಚೆನ್ನಾಗಿದೆ. ನಾನು ಅವಳ ಕಡೆ ನೋಡಿದೆ. ಅವಳ ಮುಖದಲ್ಲಿ ಯಾವುದೇ ಪಶ್ಚಾತ್ತಾಪವಿರಲಿಲ್ಲ. ಇದು ನನ್ನ ಮನೆ, ನಾನು ಪಿಸುಗುಟ್ಟಿದ್ದೆ. ಅವಳು ನಕ್ಕಳು. ನಿಮ್ಮ ಮನೆಯಾಗಿತ್ತು, ಈಗ ಅಲ್ಲ.
ಕಾಲ ಬದಲಾಗಿದೆ, ಬೀನಾ ಅವರೇ. ಇಷ್ಟು ಹೇಳಿ ಅವಳು ಹೊರನಡೆದಳು. ಅವಳ ಸ್ಯಾಂಡಲ್ನ ಸದ್ದು ಇಡೀ ಮನೆಯಲ್ಲಿ ಪ್ರತಿಧ್ವನಿಸಿತು. ಬಾಗಿಲು ಜೋರಾಗಿ ಮುಚ್ಚಿತು ಮತ್ತು ಅದರ ನಂತರ ಅವಳ ಕಾರಿನ ಶಬ್ದ ಕೇಳಿಸಿತು. ನಾನು ಒಬ್ಬಂಟಿಯಾಗಿ ನಿಂತುಬಿಟ್ಟೆ. ನನ್ನ ಕಣ್ಣುಗಳು ಗಡಿಯಾರದತ್ತ ಹೋದವು. ಅದು ಹಳೆಯ ತಾತನ ಕಾಲದ ಗಡಿಯಾರ. ಅದನ್ನು ಪ್ರತಿ ಭಾನುವಾರ ಹರೀಶ್ ಕೀ ಕೊಟ್ಟು ಚಾಲನೆ ಮಾಡುತ್ತಿದ್ದ. ಗಡಿಯಾರ ಆ ಕ್ಷಣದಲ್ಲಿ ಮೂರು ಗಂಟೆ ತೋರಿಸಿತು. ಅದರ ಆಳವಾದ ಶಬ್ದ ಇಡೀ ಮನೆಯಲ್ಲಿ ಹರಡಿತು, ಒಂದು ಎಚ್ಚರಿಕೆಯಂತೆ. ನನ್ನ ಕೈಗಳು ನಡುಗುತ್ತಿದ್ದವು. ನಾನು ಹತ್ತಿರದಲ್ಲಿ ಇಟ್ಟಿದ್ದ ತಣ್ಣನೆಯ ಚಹಾವನ್ನು ತೆಗೆದುಕೊಂಡೆ. ಚಹಾದ ಮೇಲೆ ಒಂದು ತೆಳು ಪದರ ಸೃಷ್ಟಿಯಾಗಿತ್ತು, ಕೊಳದ ಮೇಲೆ ಮಂಜುಗಡ್ಡೆ ಹೆಪ್ಪುಗಟ್ಟಿದಂತೆ. ಅದೇ ಸಮಯದಲ್ಲಿ ಫೋನ್ ರಿಂಗ್ ಆಯಿತು. ಸತತ ಮೂರು ಬಾರಿ. ನಾನು ರಿಸೀವರ್ ಎತ್ತಿದೆ. ಬೀನಾದೇವಿಯವರು ಮಾತನಾಡುತ್ತಿರುವುದೇ? ಧ್ವನಿ ತುಂಬಾ ಔಪಚಾರಿಕ ಮತ್ತು ಸ್ಪಷ್ಟವಾಗಿತ್ತು. ಹೌದು, ನಾನೇ ಮಾತನಾಡುತ್ತಿದ್ದೇನೆ. ನಾನು ಜಾಹ್ನವಿ ಮೆಹ್ರಾ, ಫಸ್ಟ್ ನ್ಯಾಷನಲ್ ಬ್ಯಾಂಕ್ನಿಂದ ಮಾತನಾಡುತ್ತಿದ್ದೇನೆ. ನಿಮ್ಮ ಮನೆಯ ಮಾಲೀಕತ್ವದ ದಾಖಲೆಗಳಲ್ಲಿ ಕೆಲವು ಅಕ್ರಮಗಳು ಕಂಡುಬಂದಿವೆ. ನಾವು ನಿಮ್ಮನ್ನು ತಕ್ಷಣ ಭೇಟಿಯಾಗಬೇಕು. ನನಗೆ ನಿಂತ ನೆಲವೇ ಕುಸಿದಂತಾಯಿತು. ಅಕ್ರಮ? ಎಂತಹ ಅಕ್ರಮ? ಈ ಬಗ್ಗೆ ನಾವು ಮುಖಾಮುಖಿಯಾಗಿ ಚರ್ಚಿಸಲು ಬಯಸುತ್ತೇವೆ. ನೀವು ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಬ್ಯಾಂಕ್ಗೆ ಬರಬಹುದೇ? ನಾನು ಸುತ್ತಲೂ ನೋಡಿದೆ. ಎಲ್ಲೆಲ್ಲೂ ಹರೀಶ್ ಅವರ ನೆನಪುಗಳಿದ್ದವು. ಅಡುಗೆಮನೆ ಗೋಡೆಗೆ ಹಾಕಿದ್ದ ಟೈಲ್ಸ್, ಅದನ್ನು ಅವರು ಸ್ವತಃ ತಾವೇ ಅಂಟಿಸಿದ್ದರು. ಕಿಟಕಿಯ ಮೇಲಿನ ಸಣ್ಣ ತುಳಸಿ ಗಿಡ, ಫ್ರಿಡ್ಜ್ ಮೇಲೆ ಹಾಕಿದ ಕುಟುಂಬದ ಭಾವಚಿತ್ರಗಳು. ಗಂಟಲಿನಲ್ಲಿ ಏನೋ ಸಿಕ್ಕಿಹಾಕಿಕೊಂಡಂತಾಯಿತು. ಆದರೆ ನಾನು ಧೈರ್ಯ ಮಾಡಿ ಹೇಳಿದೆ, ಸರಿ, ನಾನು ಬರುತ್ತೇನೆ. ಫೋನಿಟ್ಟು ನಾನು ಕಿಟಕಿಯ ಗಾಜಿನಲ್ಲಿ ನನ್ನ ಪ್ರತಿಬಿಂಬವನ್ನು ನೋಡಿದೆ. ಹೊರಗೆ ಆಕಾಶದಲ್ಲಿ ಕಪ್ಪು ಮೋಡಗಳು ಆವರಿಸಿದ್ದವು. ಗಾಳಿಯಲ್ಲಿ ಮಣ್ಣಿನ ವಾಸನೆ ಇತ್ತು. ಚಂಡಮಾರುತ ಬರಲಿದೆ ಎಂದು ಅನಿಸುತ್ತಿತ್ತು. ಬೆಳಗಿನ ಸೂರ್ಯ ಮಸುಕಾಗಿದ್ದ. ಇಡೀ ರಾತ್ರಿ ಮಳೆಯಾಗಿತ್ತು ಮತ್ತು ನೆಲದ ಮೇಲೆಲ್ಲ ಒದ್ದೆ ಮಣ್ಣಿನ ವಾಸನೆ ಹರಡಿತ್ತು. ನಾನು ಹರೀಶ್ ಅವರ ಹಳೆಯ ಶಾಲನ್ನು ನನ್ನ ಭುಜದ ಮೇಲೆ ಹಾಕಿಕೊಂಡೆ. ಆ ಶಾಲನ್ನು ನಾನು ಇಪ್ಪತ್ತೈದು ವರ್ಷಗಳ ಹಿಂದೆ ಅವರಿಗಾಗಿ ಖರೀದಿಸಿದ್ದೆ. ಈಗ ಅವರು ಇರಲಿಲ್ಲ, ಆದರೆ ಅವರ ನೆನಪು ಇನ್ನೂ ಅದರಲ್ಲಿತ್ತು. ಅಡುಗೆಮನೆಗೆ ಹೋಗಿ ನನಗಾಗಿ ಚಹಾ ಮಾಡಿದೆ. ಹರೀಶ್ ಪ್ರತಿದಿನ ಬೆಳಿಗ್ಗೆ ನನಗಾಗಿ ಚಹಾ ಮಾಡಿ ಕೊಡುತ್ತಿದ್ದ ಅದೇ ಲೋಟ ನನ್ನ ಕಣ್ಣೆದುರಿಗಿತ್ತು. ಇಂದು ಆ ಲೋಟ ತಣ್ಣಗಿರಲಿಲ್ಲ, ಅದರಿಂದ ಹೊಗೆ ಏಳುತ್ತಿತ್ತು. ಆದರೆ ನನ್ನ ಹೃದಯ ಇನ್ನೂ ತಣ್ಣಗಿತ್ತು. ತರುಣ್ ಇನ್ನೂ ಮನೆಗೆ ಬಂದಿರಲಿಲ್ಲ. ಹಿಂದಿನ ರಾತ್ರಿ ಅವನು ಕಾಮಿನಿಯೊಂದಿಗೆ ಎಲ್ಲೋ ಹೋಗಿದ್ದ. ಬಾಗಿಲನ್ನು ನಾನೇ ಮುಚ್ಚಿದ್ದೆ. ಮನೆಯ ಮೌನ ಕಿವಿಗೆ ಚುಚ್ಚುತ್ತಿತ್ತು. ನಾನು ಹರೀಶ್ ಅವರ ಹಳೆಯ ಫಿಯೆಟ್ ಕಾರನ್ನು ಹೊರತೆಗೆದೆ. ಹಲವು ವರ್ಷಗಳಿಂದ ಅದನ್ನೇ ಓಡಿಸುತ್ತಿದ್ದೇನೆ. ಸೀಟಿನ ಮೇಲೆ ಕೂರುತ್ತಿದ್ದಂತೆ ಅವರು ನನ್ನೊಂದಿಗೆ ಇದ್ದಾರೆ ಎಂದು ಅನಿಸಿತು. ಗಾಡಿ ಸ್ಟಾರ್ಟ್ ಮಾಡಿದಾಗ ಮನಸ್ಸಿನಲ್ಲಿ ಒಂದು ವಿಚಿತ್ರ ಧೈರ್ಯ ಬಂತು. ಬೀನಾ, ನೀನು ಈಗ ಒಬ್ಬಂಟಿಯಲ್ಲ ಎಂದು ಗಾಡಿ ಹೇಳುತ್ತಿರುವಂತೆ ಅನಿಸಿತು. ರಸ್ತೆಗಳು ತೊಯ್ದಿದ್ದವು. ಜನರು ತಮ್ಮ ತಮ್ಮ ಕೆಲಸಕ್ಕೆ ಹೋಗುತ್ತಿದ್ದರು. ಆದರೆ ನನ್ನ ಕಣ್ಣುಗಳ ಮುಂದೆ ಕೇವಲ ಒಂದು ಚಿತ್ರ ಓಡಾಡುತ್ತಿತ್ತು. ಅದು ಕಾಮಿನಿಯ ಮುಖ. ಅವಳು ಈಗ ಈ ಮನೆ ನಿಮ್ಮದಲ್ಲ ಎಂದು ಹೇಳಿದ್ದಳು. ನನ್ನ ಕೈಗಳು ಸ್ಟೇರಿಂಗನ್ನು ಮತ್ತಷ್ಟು ಬಿಗಿಯಾಗಿ ಹಿಡಿದವು.
ಬ್ಯಾಂಕ್ ತಲುಪಿದಾಗ ಅಲ್ಲಿ ಗಾರ್ಡ್ ನಮಸ್ಕಾರ ಮಾಡಿದರು. ನಾನು ತಲೆ ಅಲ್ಲಾಡಿಸಿದೆ. ಒಳಗೆ ಹೆಜ್ಜೆ ಇಡುತ್ತಿದ್ದಂತೆ ತಣ್ಣನೆಯ ಗಾಳಿ ಬೀಸಿತು. ಎಸಿಯ ತಂಪಿಗೆ ಮತ್ತು ಒದ್ದೆ ಬಟ್ಟೆಗಳ ಕಾರಣದಿಂದ ನನ್ನ ದೇಹದಲ್ಲಿ ನಡುಕ ಹುಟ್ಟಿತು. Welcome ಕೌಂಟರ್ನಲ್ಲಿ ಕುಳಿತಿದ್ದ ಹುಡುಗಿ ಕೇಳಿದಳು, ಮೇಡಂ, ಯಾರನ್ನು ಭೇಟಿಯಾಗಬೇಕು? ಜಾಹ್ನವಿ ಮೆಹ್ರಾ ಅವರನ್ನು. ಅವರು ನನ್ನನ್ನು ಕರೆದಿದ್ದಾರೆ. ಅವಳು ಫೋನ್ ಎತ್ತಿ ಮಾತನಾಡಿ ನಂತರ ಮುಗುಳ್ನಕ್ಕು, ಸರಿ, ಮೇಲಿನ ಮೊದಲನೇ ಮಹಡಿಯಲ್ಲಿ ಅವರ ಕ್ಯಾಬಿನ್ ಇದೆ, ನೀವು ಹೋಗಿ ಎಂದಳು. ಕೋಣೆ ಚಿಕ್ಕದಾಗಿತ್ತು, ಆದರೆ ಅಚ್ಚುಕಟ್ಟಾಗಿತ್ತು. ಮರದ ಮೇಜು, ಫೈಲ್ಗಳ ರಾಶಿ ಮತ್ತು ಕಿಟಕಿಯಿಂದ ಬರುತ್ತಿದ್ದ ಲಘು ಬಿಸಿಲು. ಅಲ್ಲಿ ಕುಳಿತಿದ್ದ ಜಾಹ್ನವಿ ಮೆಹ್ರಾ ಸುಮಾರು ಐವತ್ತೈದು ಅರವತ್ತು ವರ್ಷದ ಮಹಿಳೆ. ಬಿಳಿಯ ಕೂದಲು ಅಂದವಾಗಿ ಕಟ್ಟಿದ್ದರು. ಕನ್ನಡಕದ ಹಿಂದಿನಿಂದ ಅವಳ ಕಣ್ಣುಗಳು ನೇರವಾಗಿ ನನ್ನ ಕಣ್ಣುಗಳನ್ನು ನೋಡುತ್ತಿದ್ದವು. ನಮಸ್ತೆ ಬೀನಾ ಅವರೇ, ಅವಳು ಎದ್ದು ನಿಂತು ಕೈ ಜೋಡಿಸಿದಳು. ನಮಸ್ತೆ, ನಾನು ಮೆಲ್ಲನೆ ಹೇಳಿ ಕುರ್ಚಿಯ ಮೇಲೆ ಕುಳಿತೆ. ಅವಳು ಫೈಲ್ ತೆರೆದು ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೇಳಿದರು, ನಾನು ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ನಿನ್ನೆ ನಿಮ್ಮ ಸೊಸೆ ಕಾಮಿನಿ ನಮ್ಮ ಬಳಿಗೆ ಬಂದಿದ್ದರು. ಅವರು ಈ ಮನೆಯ ಹೊಸ ಮಾಲೀಕರು ಎಂದು ಹೇಳಿಕೊಂಡಿದ್ದರು. ನನ್ನ ಹೃದಯ ಬಡಿತ ಹೆಚ್ಚಾಯಿತು. ಏನು? ನನ್ನ ಬಾಯಿಂದ ಅರಿವಿಲ್ಲದೆ ಹೊರಬಿತ್ತು. ಹೌದು, ಅವರು ತಮ್ಮ ಬಳಿ ದಾಖಲೆಗಳಿವೆ ಎಂದು ಹೇಳಿದರು. ಅವರು ನಮಗೆ ಕೆಲವು ದಾಖಲೆಗಳನ್ನು ತೋರಿಸಿದರು. ಆದರೆ ನಾವು ಅವುಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ನಮಗೆ ಅಕ್ರಮಗಳು ಕಂಡುಬಂದವು. ಜಾಹ್ನವಿ ನಿಧಾನವಾಗಿ ಒಂದು ಫೈಲನ್ನು ನನ್ನ ಎದುರು ಇಟ್ಟಳು. ಅದರಲ್ಲಿ ಕೆಲವು ಕಾಗದಪತ್ರಗಳ ಪ್ರತಿಗಳಿದ್ದವು. ಮೊದಲ ನೋಟಕ್ಕೆ ಎಲ್ಲವೂ ಸರಿಯಾಗಿದೆ ಎಂದು ಅನಿಸಿತು. ಹೆಸರು, ವಿಳಾಸ ಎಲ್ಲವೂ ಬರೆಯಲ್ಪಟ್ಟಿತ್ತು. ಆದರೆ ಅವಳು ಬೆರಳಿಟ್ಟು ತೋರಿಸಿ ವಿವರಿಸಿದಾಗ ನನಗೆ ಆಘಾತವಾಯಿತು. ನೋಡಿ, ಈ ನೋಟರಿ ಸೀಲ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುಚ್ಚಲ್ಪಟ್ಟ ಕಂಪನಿಯದ್ದಾಗಿದೆ ಮತ್ತು ಇಲ್ಲಿ ಬರೆದಿರುವ ದಿನಾಂಕವು ನಮ್ಮ ದಾಖಲೆಗಳೊಂದಿಗೆ ಹೊಂದಾಣಿಕೆಯಾಗುವುದಿಲ್ಲ. ನಾನು ಕಾಗದಗಳನ್ನು ಸೂಕ್ಷ್ಮವಾಗಿ ನೋಡಿದೆ. ಅದರ ಮೇಲೆ ನನ್ನ ಗಂಡ ಹರೀಶ್ ಅವರ ಹೆಸರಿನ ಸಹಿ ಇತ್ತು. ಆದರೆ ಅದು ಅವರ ಕೈಬರಹವಲ್ಲ ಎಂದು ಸ್ಪಷ್ಟವಾಗಿತ್ತು. ನನ್ನ ಕಣ್ಣುಗಳಲ್ಲಿ ನೀರು ತುಂಬಿತು. ಅಂದರೆ ಇದೆಲ್ಲವೂ ಸುಳ್ಳೇ? ಜಾಹ್ನವಿ ಗಂಭೀರ ಸ್ವರದಲ್ಲಿ ಹೇಳಿದರು. ಹೌದು, ಸರಳ ಭಾಷೆಯಲ್ಲಿ ಹೇಳುವುದಾದರೆ ಈ ದಾಖಲೆಗಳು ನಕಲಿ. ನಿಮ್ಮ ಸೊಸೆ ಬ್ಯಾಂಕ್ಗೆ ಮೋಸ ಮಾಡಲು ಬಂದಿದ್ದರು. ನಡುಗುವ ಧ್ವನಿಯಲ್ಲಿ ನಾನು ಕೇಳಿದೆ, ಹಾಗಾದರೆ ಸತ್ಯ ಏನು? ಈ ಮನೆ ಯಾರ ಹೆಸರಿನಲ್ಲಿದೆ? ಜಾಹ್ನವಿ ಇನ್ನೊಂದು ಫೈಲ್ ತೆರೆದರು. ಅದರಲ್ಲಿ ದಪ್ಪ ಕಾಗದಗಳಿದ್ದವು. ಹಳೆಯದಾದರೂ ಸ್ಪಷ್ಟವಾಗಿದ್ದವು. ಬೀನಾ ಅವರೇ, ನಮ್ಮ ದಾಖಲೆಗಳ ಪ್ರಕಾರ ಈ ಮನೆ ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ನಿಮ್ಮ ಹೆಸರಿನಲ್ಲಿದೆ. ನಿಮ್ಮ ಪತಿ ಬಹಳ ಹಿಂದೆಯೇ ನಿಮ್ಮನ್ನು ಈ ಮನೆಯ ಮಾಲೀಕರು ಎಂದು ಮಾಡಿದ್ದರು. ನನ್ನ ಉಸಿರು ಕಟ್ಟಿತು. ನನ್ನ ಹೆಸರಿನಲ್ಲಿ? ಹೌದು, ಮೂವತ್ತೇಳು ವರ್ಷಗಳ ಹಿಂದೆ ನಿಮ್ಮ ಪತಿ ನಿಮಗೆ ಸುರಕ್ಷತೆ ನೀಡಲು ಈ ಕ್ರಮವನ್ನು ತೆಗೆದುಕೊಂಡಿದ್ದರು. ಅವರಿಗೆ ಏನಾದರೂ ಆದರೆ ನಿಮಗೆ ಯಾವುದೇ ತೊಂದರೆ ಆಗಬಾರದು ಎಂದು. ನನ್ನ ಕಿವಿಗಳನ್ನು ನನಗೇ ನಂಬಲಾಗಲಿಲ್ಲ. ಹರೀಶ್ ನನಗೆ ಹೇಳದೆ ಇದೆಲ್ಲವನ್ನೂ ಮಾಡಿದ್ದರೆ? ಇಷ್ಟು ವರ್ಷಗಳ ಕಾಲ ನಾನು ಎಲ್ಲವೂ ಅವರ ಹೆಸರಿನಲ್ಲಿದೆ ಎಂದು ಭಾವಿಸಿದ್ದೆ.
ಮತ್ತು ಈಗ ಗೊತ್ತಾಯಿತು, ಮನೆ ನನ್ನ ಹೆಸರಿನಲ್ಲಿದೆ ಎಂದು. ಜಾಹ್ನವಿ ನಿಧಾನವಾಗಿ ಹೇಳಿದರು, ಬೀನಾ ಅವರೇ, ಸತ್ಯ ಇದೇ. ಈ ಮನೆ ನಿಮ್ಮದು. ಬೇರೆ ಯಾರ ಹಕ್ಕೂ ಸಾಧಿಸಲು ಸಾಧ್ಯವಿಲ್ಲ. ನಾನು ಆ ದಾಖಲೆಯನ್ನು ಮುಟ್ಟಿ ನೋಡಿದೆ. ಅದರ ಮೇಲೆ ನನ್ನ ಹಳೆಯ ಕೈಬರಹವಿತ್ತು. ಬೀನಾ ಹೊಲೆ, ಹತ್ತೊಂಬತ್ತು ನೂರ ಎಂಬತ್ತೇಳು. ನನ್ನ ಕೈಗಳು ನಡುಗುತ್ತಿದ್ದವು. ನನ್ನದೇ ಕೈಬರಹ ನನಗೆ ಅಪರಿಚಿತವಾಗಿ ತೋರುತ್ತಿತ್ತು. ಆ ಕ್ಷಣದಲ್ಲಿ ನನಗೆ ನನ್ನ ಇರುವಿಕೆಯೇ ಮರೆತುಹೋದಂತಾಯಿತು ಮತ್ತು ಅದೇ ಸಮಯದಲ್ಲಿ ಯಾರೋ ನನ್ನನ್ನು ಭದ್ರವಾಗಿ ಹಿಡಿದಿರುವಂತೆ ಅನಿಸಿತು. ಕಾಮಿನಿಯ ಆ ನಗು ನೆನಪಾಯಿತು. ಅವಳು ನಿಮ್ಮ ಮನೆಯಾಗಿತ್ತು, ಆದರೆ ಈಗ ಅಲ್ಲ ಎಂದು ಹೇಳಿದ್ದಳು. ಈಗ ಸತ್ಯ ಏನೆಂದು ಅರ್ಥವಾಯಿತು. ಹರೀಶ್ ಅವರು ನನಗೆ ಏಕೆ ಹೇಳಲಿಲ್ಲ? ಬಹುಶಃ ನಾನು ಅನಗತ್ಯವಾಗಿ ಚಿಂತಿಸಬಹುದು ಎಂದು ಅವರು ಯೋಚಿಸಿರಬಹುದು. ಅಥವಾ ಬಹುಶಃ ನಾನು ತಿಳಿದರೆ ಜನರು ನನ್ನ ಲಾಭ ಪಡೆಯಲು ಪ್ರಯತ್ನಿಸುತ್ತಾರೆ ಎಂದು ಅವರು ಯೋಚಿಸಿರಬಹುದು. ಆದರೆ ಅವರು ಒಂದು ವಿಷಯವನ್ನು ಖಂಡಿತ ಸಾಬೀತುಪಡಿಸಿದರು, ನಾನು ಒಬ್ಬಂಟಿಯಲ್ಲ ಎನ್ನುವುದು. ಅವರು ನನಗೆ ಮೌನವಾಗಿ ಶಕ್ತಿ ತುಂಬಿದ್ದರು. ಜಾಹ್ನವಿ ನನ್ನ ಕಡೆ ನೋಡುತ್ತಾ ಹೇಳಿದರು, ಬೀನಾ ಅವರೇ, ಇದು ಸ್ಪಷ್ಟ ಕಾಣಿಸುತ್ತದೆ, ನಿಮ್ಮ ಸೊಸೆ ಮೋಸ ಮಾಡಲು ಪ್ರಯತ್ನಿಸಿದ್ದಾರೆ ಎನ್ನುವುದು. ಅವರು ಮತ್ತೆ ಹಾಗೆ ಮಾಡಿದರೆ ನೇರವಾಗಿ ಪೊಲೀಸರಿಗೆ ಕರೆ ಮಾಡಿ. ಇದು ವೃದ್ಧರ ಶೋಷಣೆಯ ಅಡಿಯಲ್ಲಿ ಬರುತ್ತದೆ. ನನ್ನ ಹೃದಯದಲ್ಲಿ ಬೆಂಕಿ ಹತ್ತಿದಂತಾಯಿತು. ಕಾಮಿನಿ, ನಾನು ಸುಮ್ಮನೆ ಇರುತ್ತೇನೆ ಎಂದು ನೀನು ಯೋಚಿಸಿದೆಯಾ? ನಾನು ನಡುಗುವ ಸ್ವರದಲ್ಲಿ ಕೇಳಿದೆ. ಜಾಹ್ನವಿಯವರೇ, ನೀವು ಹೇಳುತ್ತಿದ್ದೀರಿ ಮನೆ ನನ್ನದು ಎಂದು. ಆದರೆ ನಾಳೆ ನನ್ನ ಮಗ ಮತ್ತು ಸೊಸೆ ಇಬ್ಬರೂ ಕೇಳಿದರೆ ಆಗ ಏನು ಮಾಡಬೇಕು? ಜಾಹ್ನವಿ ನನ್ನ ಕಣ್ಣುಗಳನ್ನು ನೋಡುತ್ತಾ ಹೇಳಿದರು, ಆಗ ನಿಮ್ಮ ಬಳಿ ಸಾಕ್ಷಿ ಇರುತ್ತದೆ. ಅಸಲಿ ಕಾಗದಪತ್ರಗಳಿವೆ ಮತ್ತು ಇದರಿಂದ ಧೈರ್ಯವೂ ಇರುತ್ತದೆ. ನಾನು ದೀರ್ಘವಾಗಿ ಉಸಿರೆಳೆದೆ. ಪ್ರಕೃತಿಯು ಇನ್ನೂ ಚಂಡಮಾರುತ ಬಾಕಿಯಿದೆ ಎಂದು ಹೇಳುತ್ತಿರುವಂತೆ ಹೊರಗೆ ಆಕಾಶದಲ್ಲಿ ಮತ್ತೆ ಮೋಡ ಕವಿಯಲು ಪ್ರಾರಂಭಿಸಿತು. ನಾನು ಬ್ಯಾಂಕ್ನಿಂದ ಹೊರಬಂದಾಗ ಮಳೆ ಮತ್ತೆ ಶುರುವಾಗಿತ್ತು. ಆಕಾಶವು ಸಂಪೂರ್ಣವಾಗಿ ಕಪ್ಪಾಗಿತ್ತು ಮತ್ತು ಗಾಳಿಯಲ್ಲಿ ವಿಚಿತ್ರವಾದ ಉಸಿರುಕಟ್ಟುವಿಕೆ ಇತ್ತು. ಕೈಯಲ್ಲಿ ನನ್ನ ಹೆಸರಿನಲ್ಲಿ ಸತ್ಯವನ್ನು ದಾಖಲಿಸಿದ ಆ ಫೈಲ್ ಇತ್ತು. ಅದನ್ನು ನನ್ನ ಪತಿ ನನಗೆ ಹೇಳದೆ ಮೂರು ದಶಕಗಳಿಗೂ ಹೆಚ್ಚು ಕಾಲದ ಹಿಂದೆ ಬರೆದಿದ್ದ ಅದೇ ಸತ್ಯ ಇತ್ತು. ಕಾರಿನ ಸೀಟಿನ ಮೇಲೆ ಕೂರುತ್ತಿದ್ದಂತೆ ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ಆದರೆ ಆ ಕಣ್ಣೀರು ದುರ್ಬಲತೆಯದ್ದಾಗಿರಲಿಲ್ಲ. ಅವುಗಳಲ್ಲಿ ಕೋಪ ಮತ್ತು ಹೊಸ ಶಕ್ತಿ ಎರಡೂ ಇದ್ದವು. ಮನೆಗೆ ಹಿಂತಿರುಗುವಾಗ ಕಿಟಕಿಯ ಗಾಜಿನ ಮೇಲೆ ಬೀಳುತ್ತಿದ್ದ ಮಳೆಹನಿಗಳು ನನಗೆ ನಿರಂತರವಾಗಿ ನೆನಪಿಸುತ್ತಿದ್ದವು, ಈಗ ನನ್ನ ಜೀವನ ಬದಲಾಗಲಿದೆ. ನನ್ನಿಂದ ಕಸಿದುಕೊಳ್ಳಲಾಗುತ್ತದೆ ಎಂದು ನಾನು ಭಾವಿಸಿದ್ದ ಮನೆ ನನ್ನದೇ ಆಗಿತ್ತು. ಪ್ರತಿ ಗೋಡೆ, ಪ್ರತಿ ಇಟ್ಟಿಗೆ, ಪ್ರತಿ ನೆನಪು, ಎಲ್ಲವೂ. ಕಾರು ಅಂಗಳವನ್ನು ತಲುಪಿದಾಗ ಬಾಗಿಲು ಅರ್ಧ ತೆರೆದಿರುವುದನ್ನು ನೋಡಿದೆ. ನನ್ನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಬಹುಶಃ ಅವರಿಬ್ಬರೂ ಮನೆಗೆ ಬಂದಿದ್ದರು. ಒಳಗೆ ಹೆಜ್ಜೆಯಿಟ್ಟಾಗ ಹಾಲ್ನಲ್ಲಿ ಕಾಮಿನಿಯ ಜೋರಾದ ಧ್ವನಿ ಪ್ರತಿಧ್ವನಿಸುತ್ತಿತ್ತು. ನಾನು ಹೇಳಿದ್ದೇನೆ, ಬೀನಾ ಅವರೊಂದಿಗೆ ನೇರವಾಗಿ ಮಾತನಾಡಬೇಕು. ಇಂದು ನಿರ್ಧಾರ ಮಾಡದಿದ್ದರೆ ಎಲ್ಲವೂ ಕಷ್ಟಕರವಾಗುತ್ತದೆ. ತರುಣ್ ಅವಳ ಎದುರು ನಿಂತಿದ್ದ. ಒದ್ದೆಯಾದ ಮುಖ, ದಣಿದಿದ್ದ ಮತ್ತು ಕಣ್ಣುಗಳು ಕೆಳಗೆ ನೋಡುತ್ತಿದ್ದವು. ನಾನು ಬಾಗಿಲು ಮುಚ್ಚಿ ನೇರವಾಗಿ ಕೋಣೆಗೆ ಹೋದೆ. ಅವರಿಬ್ಬರೂ ನನ್ನನ್ನು ನೋಡಿ ದಿಗ್ಭ್ರಮೆಗೊಂಡರು. ಕಾಮಿನಿಯ ತುಟಿಗಳ ಮೇಲೆ ಅದೇ ನಕಲಿ ನಗು ಇತ್ತು.
ಆದರೆ ಅವಳ ಕಣ್ಣುಗಳಲ್ಲಿ ಆತಂಕ ಸ್ಪಷ್ಟವಾಗಿತ್ತು. ಅವಳು ನಗುತ್ತಾ, "ಅರೆ ಅತ್ತೆ, ನೀವು ಬಂದ್ರಾ? ಬ್ಯಾಂಕ್ ಕೆಲಸ ಹೇಗಿತ್ತು? ನೀವು ಈಗ ವಿಶ್ರಾಂತಿ ತೆಗೆದುಕೊಳ್ಳಿ ಮತ್ತು ಈ ಮನೆಯನ್ನು ನಮಗಾಗಿ ಬಿಟ್ಟುಕೊಡಬೇಕು. ಅವರು ನಿಮಗೆ ಎಲ್ಲವನ್ನೂ ನಿಧಾನವಾಗಿ ಅರ್ಥ ಮಾಡಿಸಿರುತ್ತಾರೆ." ನಾನು ಫೈಲನ್ನು ಮೇಜಿನ ಮೇಲೆ ಇಟ್ಟು ಅವಳ ಕಡೆ ಕಣ್ಣು ಮಿಟುಕಿಸದೆ ನೋಡಿದೆ. ಬ್ಯಾಂಕ್ನವರು ನನಗೆ ಬಹಳಷ್ಟು ಹೇಳಿದ್ದಾರೆ ಕಾಮಿನಿ. ಈ ಮನೆ ಯಾರದೆಂದು ನಿಮಗೆ ಗೊತ್ತೇ? ನನ್ನ ಧ್ವನಿಯಲ್ಲಿ ಸ್ಥಿರತೆ ಇತ್ತು. ಅದು ನನಗೂ ಗೊತ್ತಿರಲಿಲ್ಲ. ತರುಣ್ ಮೆಲ್ಲನೆ ಹೇಳಿದ, ಏನು ಹೇಳುತ್ತಿದ್ದೀಯಾ ಅಮ್ಮ? ಅಪ್ಪನ ಹೆಸರಿನಲ್ಲಿಯೇ ಇದೆ ಅಲ್ವಾ? ನಾನು ಫೈಲ್ ತೆರೆದು ಅಸಲಿ ದಾಖಲೆಗಳನ್ನು ಮೇಜಿನ ಮೇಲೆ ಇಟ್ಟೆ. ಹಳೆಯ ಹಳದಿ ಬಣ್ಣಕ್ಕೆ ತಿರುಗಿದ ಕಾಗದಗಳು. ಅದರ ಮೇಲೆ ನನ್ನದೇ ಕೈಬರಹವಿತ್ತು. ಈ ಮನೆ ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ನನ್ನ ಹೆಸರಿನಲ್ಲಿದೆ. ನಿಮ್ಮ ತಂದೆ ಇದನ್ನು ಇಷ್ಟು ವರ್ಷಗಳ ಹಿಂದೆಯೇ ನಿರ್ಧರಿಸಿದ್ದರು. ನೀವು ಸೃಷ್ಟಿಸಿದ ದಾಖಲೆಗಳೆಲ್ಲವೂ ಸುಳ್ಳು ಎನ್ನುವುದು ಹೊರಬಂದಿದೆ. ಕಾಮಿನಿಯ ಮುಖ ಕ್ಷಣಾರ್ಧದಲ್ಲಿ ಬಿಳಿಚಿಕೊಂಡಿತು. ಅವಳು ದಾಖಲೆಗಳನ್ನು ಎತ್ತಿ ನೋಡಲು ಪ್ರಯತ್ನಿಸಿದಳು. ಆದರೆ ನನ್ನ ಕೈಗಳು ಅವುಗಳನ್ನು ಮತ್ತಷ್ಟು ಭದ್ರವಾಗಿ ಒತ್ತಿದವು. ಈ ಕಾಗದಗಳನ್ನು ಮುಟ್ಟಬೇಡ. ಇವುಗಳ ಸತ್ಯವು ನಿಮ್ಮ ಸುಳ್ಳಿಗಿಂತ ಹೆಚ್ಚು ಭಾರವಾಗಿದೆ. ತರುಣ್ ಸ್ತಬ್ಧನಾಗಿ ನಿಂತಿದ್ದ. ಅವನ ಕಣ್ಣುಗಳಲ್ಲಿ ಗೊಂದಲ ಮತ್ತು ಅಪರಾಧಭಾವ ಸ್ಪಷ್ಟವಾಗಿತ್ತು. ಆದರೆ ಆದರೆ ಅಪ್ಪ ಎಂದಿಗೂ ಹೇಳಲಿಲ್ಲ. ಅವರು ಯಾವಾಗಲೂ ಮನೆ ಅವರ ನಂತರ ನನ್ನ ಪಾಲಿಗೆ ಬರುತ್ತದೆ ಎಂದು ಹೇಳುತ್ತಿದ್ದರು. ಅವರು ಹೇಳಲಿಲ್ಲ, ಏಕೆಂದರೆ ಅಂತಹ ದಿನವೊಂದು ಬರುತ್ತದೆ ಎಂದು ಅವರಿಗೆ ಗೊತ್ತಿತ್ತು. ಯಾರಾದರೂ ನಿಮ್ಮನ್ನು ದಾರಿ ತಪ್ಪಿಸುತ್ತಾರೆ ಎಂದು. ಅವರು ನನಗೆ ಮೌನವಾಗಿ ಶಕ್ತಿ ತುಂಬಿದ್ದಾರೆ. ಕಾಮಿನಿ ಇದ್ದಕ್ಕಿದ್ದಂತೆ ಜೋರಾದ ಧ್ವನಿಯಲ್ಲಿ ಹೇಳಿದಳು, ಇದೆಲ್ಲ ಸುಳ್ಳು. ಈ ಕಾಗದಗಳೆಲ್ಲ ನಕಲಿ. ಅಸಲಿ ನನ್ನ ಬಳಿ ಇದೆ. ಅವಳ ಧ್ವನಿ ನಡುಗುತ್ತಿತ್ತು. ಆದರೆ ಅವಳು ತನ್ನ ಸುಳ್ಳಿನ ಮೇಲೆ ನಿಲ್ಲಲು ಬಯಸಿದ್ದಳು. ನಾನು ಅವಳ ಕಣ್ಣುಗಳನ್ನು ನೇರವಾಗಿ ನೋಡಿದೆ ಮತ್ತು ಹೇಳಿದೆ, ಬ್ಯಾಂಕ್ ಅಧಿಕಾರಿಗಳು ನಿನ್ನೆ ನೀನು ತಂದ ದಾಖಲೆಗಳನ್ನು ಸೂಕ್ಷ್ಮವಾಗಿ ನೋಡಿದ್ದಾರೆ. ಅವರು ಅವು ನಕಲಿ ಎಂದರು. ತಪ್ಪು ಮೊಹರು, ತಪ್ಪು ದಿನಾಂಕಗಳು, ಎಲ್ಲವೂ ನಕಲಿ. ನಾನು ಈಗ ಸುಮ್ಮನೆ ಕೂರುತ್ತೇನೆ ಎಂದು ನಿನಗೆ ಅನಿಸುತ್ತದೆಯೇ? ಕೋಣೆಯಲ್ಲಿ ಮೌನ ಆವರಿಸಿತು. ಕೇವಲ ತಾತನ ಕಾಲದ ಗಡಿಯಾರದ ಟಿಕ್ ಟಿಕ್ ಸದ್ದು ಮಾತ್ರ ಕೇಳಿಸುತ್ತಿತ್ತು. ಅದರ ಶಬ್ದ ನನಗೆ ಮತ್ತಷ್ಟು ಶಕ್ತಿ ನೀಡುತ್ತಿರುವಂತೆ ಅನಿಸಿತು. ಕಾಮಿನಿ ನಿಧಾನವಾಗಿ ಹಿಂದಕ್ಕೆ ಸರಿದು ತರುಣ್ ಕಡೆ ನೋಡಿದಳು. ಏನಾದರೂ ಹೇಳು ತರುಣ್. ಹೇಳು, ಇವೆಲ್ಲ ಸುಳ್ಳು ಎಂದು. ತರುಣ್ ಅವಳ ಕಡೆ ನೋಡಿದ. ನಂತರ ನನ್ನ ಕಡೆ ತಿರುಗಿದ. ಅವನ ತುಟಿಗಳು ಅಲುಗಾಡಿದವು, ಆದರೆ ಧ್ವನಿ ಹೊರಬರಲಿಲ್ಲ. ಕೊನೆಗೂ ಅವನು ಮೆಲ್ಲನೆ ಸ್ವರದಲ್ಲಿ ಹೇಳಿದ, ಅಮ್ಮ, ಇದು ನಿಜವೇ? ಮನೆ ನಿಮ್ಮ ಹೆಸರಿನಲ್ಲಿದೆಯೇ? ನಾನು ಅವನ ಕಣ್ಣುಗಳನ್ನೇ ನೋಡುತ್ತಾ ಹೇಳಿದೆ, ಹೌದು ಮಗ, ಇದೇ ಸತ್ಯ ಮತ್ತು ಸತ್ಯ ಇದೇ ಆಗಿರುತ್ತದೆ. ಈಗ ನಿನಗೆ ಬಿಟ್ಟಿದ್ದು. ನೀನು ತಾಯಿಯ ಜೊತೆ ನಿಲ್ಲುತ್ತೀಯಾ ಅಥವಾ ನಿನ್ನ ಹೆಂಡತಿಯ ಸುಳ್ಳಿನ ಜೊತೆ ನಿಲ್ಲುತ್ತೀಯಾ? ಇಷ್ಟು ಹೇಳುತ್ತಿದ್ದಂತೆ ಹೊರಗೆ ಜೋರಾಗಿ ಮಿಂಚು ಹೊಳೆಯಿತು. ಕಿಟಕಿಯಿಂದ ಬಂದ ಬೆಳಕು ಕೋಣೆಯನ್ನು ಒಂದು ಕ್ಷಣ ಸಂಪೂರ್ಣವಾಗಿ ಬೆಳಗಿಸಿತು.
ಕಾಮಿನಿಯ ಮುಖದಿಂದ ನಕಲಿ ಆತ್ಮವಿಶ್ವಾಸ ಮಾಯವಾಗಿತ್ತು. ನನ್ನೊಳಗೆ ಏನೋ ಬದಲಾಗಿತ್ತು. ನಾನು ಇನ್ನು ಮುಂದೆ ಸುಮ್ಮನೆ ನಿಂದನೆಗಳನ್ನು ಕೇಳಿ ತಲೆಬಾಗುವ ಮಹಿಳೆಯಾಗಿರಲಿಲ್ಲ. ನಾನು ಬೀನಾ, ಈ ಮನೆಯ ಮಾಲೀಕಳು, ಈ ಕುಟುಂಬದ ಆಧಾರಸ್ತಂಭ ಮತ್ತು ಈಗ ನನ್ನ ಗೌರವದ ಕಾವಲುಗಾರ್ತಿ. ಆದರೆ ಇದು ಕೇವಲ ಪ್ರಾರಂಭವಾಗಿತ್ತು. ಅಸಲಿ ಚಂಡಮಾರುತ ಇನ್ನೂ ಬಾಕಿಯಿತ್ತು. ಇದ್ದಕ್ಕಿದ್ದಂತೆ ಬಾಗಿಲಿನ ಮೇಲೆ ಟಕ್ ಟಕ್ ಶಬ್ದವಾಯಿತು. ಬಾಗಿಲಿನ ಬಡಿತ ಎಷ್ಟು ಜೋರಾಗಿತ್ತೆಂದರೆ ಇಡೀ ಮನೆಯಲ್ಲಿ ಪ್ರತಿಧ್ವನಿಸಿತು. ನಾನು ಬಾಗಿಲಿನ ಕಡೆ ನೋಡಿದೆ ಮತ್ತು ದೀರ್ಘವಾದ ಉಸಿರು ತೆಗೆದುಕೊಂಡು, ಇದು ಸಾಮಾನ್ಯ ಶಬ್ದವಲ್ಲ ಎಂದು ನನ್ನ ಹೃದಯ ಹೇಳುತ್ತಿತ್ತು. ಕೋಣೆಯಲ್ಲಿ ಮೌನ ಆವರಿಸಿತು. ಕಾಮಿನಿಯ ಕಣ್ಣುಗಳಲ್ಲಿ ಭಯದ ಸಣ್ಣ ಸುಳಿವು ಕಾಣಿಸಿತು ಮತ್ತು ತರುಣ್ನ ಉಸಿರಾಟ ವೇಗವಾಯಿತು. ನಾನು ನಿಧಾನವಾಗಿ ಹೆಜ್ಜೆ ಹಾಕಿ ಬಾಗಿಲು ತೆರೆದೆ. ಎದುರು ಮಳೆಯಲ್ಲಿ ನೆನೆದ ಸಮವಸ್ತ್ರದಲ್ಲಿದ್ದ ಇಬ್ಬರು ಪೊಲೀಸ್ ಅಧಿಕಾರಿಗಳು ನಿಂತಿದ್ದರು. ಒಬ್ಬ ಮಹಿಳಾ ಅಧಿಕಾರಿ, ವಯಸ್ಸು ಸುಮಾರು ಐವತ್ತೈದು ವರ್ಷ. ಮುಖದ ಮೇಲೆ ಕಠಿಣತೆಯ ಜೊತೆಗೆ ಅನುಭವದ ಆಳವಾದ ಗೆರೆಗಳು. ಅವರೊಂದಿಗೆ ಒಬ್ಬ ಯುವ ಪುರುಷ ಅಧಿಕಾರಿ ಇದ್ದರು. ಕಣ್ಣುಗಳಲ್ಲಿ ಸಹಾನುಭೂತಿ ಇತ್ತು, ಆದರೆ ಮುಖದ ಮೇಲೆ ಕರ್ತವ್ಯದ ಭಾವ. ಮಹಿಳಾ ಅಧಿಕಾರಿ ತಮ್ಮ ಪರಿಚಯ ಹೇಳಿದರು. ನಾನು ಡಿಟೆಕ್ಟಿವ್ ಸರಿತಾ ಚೌಧರಿ ಮತ್ತು ಇವರು ಕಾನ್ಸ್ಟೇಬಲ್ ರಾಕೇಶ್. ನಿಮ್ಮ ಮನೆಗೆ ಸಂಬಂಧಿಸಿದ ಕಾಗದಪತ್ರಗಳಲ್ಲಿ ನಕಲಿ ನಡೆದಿದೆ ಎಂದು ನಮಗೆ ಬ್ಯಾಂಕಿನಿಂದ ವರದಿ ಬಂದಿದೆ. ನಾವು ಒಳಗೆ ಬರಬಹುದೇ? ನಾನು ಬಾಗಿಲನ್ನು ಇನ್ನಷ್ಟು ತೆರೆದೆ. ಬನ್ನಿ. ಅವರಿಬ್ಬರೂ ಒಳಗೆ ಬಂದರು. ಅವರ ಬೂಟುಗಳಿಂದ ಮಳೆ ಹನಿಗಳು ನೆಲದ ಮೇಲೆ ಬೀಳುತ್ತಿದ್ದವು. ಹಾಲ್ ತಲುಪುತ್ತಿದ್ದಂತೆ ಅವರ ಕಣ್ಣುಗಳು ಮೇಜಿನ ಮೇಲೆ ಇಟ್ಟಿದ್ದ ಫೈಲ್ ಮತ್ತು ದಾಖಲೆಗಳ ಮೇಲೆ ಬಿದ್ದವು. ತಾತನ ಕಾಲದ ಗಡಿಯಾರದ ಟಿಕ್ ಟಿಕ್ ಸದ್ದು ಆ ಸಮಯದಲ್ಲಿ ಇನ್ನಷ್ಟು ಜೋರಾಗಿ ಪ್ರತಿಧ್ವನಿಸುತ್ತಿತ್ತು, ಎಲ್ಲರ ನಾಡಿಯನ್ನು ಪರೀಕ್ಷಿಸುತ್ತಿರುವಂತೆ. ಡಿಟೆಕ್ಟಿವ್ ಸರಿತಾ ನನ್ನ ಕಡೆ ನೋಡಿದರು. ಬೀನಾ ದೇವಿ, ನಿನ್ನೆ ಬ್ಯಾಂಕ್ನಲ್ಲಿ ಏನಾಯಿತು ಎಂದು ಹೇಳಿ. ನಾನು ದೀರ್ಘವಾಗಿ ಉಸಿರೆಳೆದು ಎಲ್ಲವನ್ನೂ ವಿವರವಾಗಿ ವಿವರಿಸಿದೆ. ಕಾಮಿನಿ ಹೇಗೆ ಬ್ಯಾಂಕ್ಗೆ ಹೋದಳು, ಹೇಗೆ ಸುಳ್ಳು ಕಾಗದಗಳನ್ನು ತೋರಿಸಿದಳು ಮತ್ತು ಬ್ಯಾಂಕ್ ಅಧಿಕಾರಿಗಳು ಅವಳ ತಂತ್ರವನ್ನು ಹೇಗೆ ಹಿಡಿದರು. ನನ್ನ ಧ್ವನಿಯಲ್ಲಿ ನಡುಕ ಇತ್ತು, ಆದರೆ ಮಾತುಗಳಲ್ಲಿ ಸತ್ಯದ ಶಕ್ತಿಯೂ ಇತ್ತು. ಸರಿತಾ ದಾಖಲೆಗಳನ್ನು ತೆಗೆದುಕೊಂಡು ಸೂಕ್ಷ್ಮವಾಗಿ ನೋಡಿದರು. ನಂತರ ಕಾಮಿನಿಯ ಕಡೆಗೆ ತಿರುಗಿದರು. ನೀವೇ ಅಲ್ವಾ ಕಾಮಿನಿ ಹೊಲೆ? ಕಾಮಿನಿಯ ಗಂಟಲು ಒಣಗಿತು. ಅವಳು ಮೆಲ್ಲನೆ ಹೇಳಿದಳು, ಹೌದು. ಹಾಗಾದರೆ ಈ ನಕಲಿ ದಾಖಲೆಗಳು ನಿಮಗೆ ಹೇಗೆ ಸಿಕ್ಕವು ಮತ್ತು ನೀವು ಅವುಗಳನ್ನು ಬ್ಯಾಂಕ್ಗೆ ಏಕೆ ತೆಗೆದುಕೊಂಡು ಹೋಗಿದ್ರಿ? ಕಾಮಿನಿ ಗಲಿಬಿಲಿಯಾಗಿ ಹೇಳಿದಳು, ಇಲ್ಲ, ಇದೆಲ್ಲ ತಪ್ಪು ತಿಳುವಳಿಕೆ. ಕಾಗದಗಳು ಅಸಲಿ ಎಂದು ನಾನು ಭಾವಿಸಿದ್ದೆ. ನಾನು ಕೇವಲ ಸಹಾಯ ಮಾಡಲು ಬಯಸಿದ್ದೆ. ಆದರೆ ಸರಿತಾ ಅವರ ತೀಕ್ಷ್ಣ ನೋಟವು ಅವರ ಸುಳ್ಳನ್ನು ಭೇದಿಸುತ್ತಿತ್ತು. ಸಹಾಯ ಮಾಡುವುದರ ಅರ್ಥ ವಂಚನೆಯಲ್ಲ ಮೇಡಂ. ನಕಲಿ ಸಹಿ ಮತ್ತು ತಪ್ಪು ದಿನಾಂಕಗಳು ಸ್ಪಷ್ಟವಾಗಿ ಕಾಣುತ್ತಿವೆ. ಈ ಪ್ರಕರಣ ನೇರವಾಗಿ ನಕಲಿ ಮತ್ತು ವೃದ್ಧರ ಶೋಷಣೆ ವ್ಯಾಪ್ತಿಗೆ ಬರುತ್ತದೆ. ತರುಣ್ ಇದ್ದಕ್ಕಿದ್ದಂತೆ ಮಧ್ಯದಲ್ಲಿ ಮಾತನಾಡಿದ. ಇಲ್ಲ, ಕಾಗದಗಳು ನಕಲಿ ಎಂದು ನನಗೆ ಗೊತ್ತಿರಲಿಲ್ಲ. ಕಾಮಿನಿ ಸರಿಯಾಗಿ ಹೇಳುತ್ತಿದ್ದಾಳೆಂದು ನನಗೆ ಅನಿಸಿತ್ತು. ನಾನು ನಾನು ಕೇವಲ ಅಮ್ಮ ಆರಾಮಾಗಿರಲಿ ಎಂದು ಬಯಸಿದ್ದೆ. ಅವನ ಧ್ವನಿ ಒಡೆದು ಹೋಗಿತ್ತು. ನಾನು ಅವನ ಕಡೆ ನೋಡಿದೆ. ನನ್ನೊಳಗೆ ತಾಯಿಯ ಹೃದಯ ಮತ್ತು ಗಾಯಗೊಂಡ ಆತ್ಮ ಎರಡೂ ಒಟ್ಟಿಗೆ ಮಾತನಾಡಿದವು. ತರುಣ್, ಆರಾಮದ ಅರ್ಥ ತಾಯಿಯನ್ನು ಮನೆಯಿಂದ ಹೊರಹಾಕುವುದಲ್ಲ. ನೀನು ನಿನ್ನ ತಾಯಿಯನ್ನೇ ಭಾರ ಎಂದು ತಿಳಿದುಕೊಂಡೆ.
ಕೋಣೆಯಲ್ಲಿ ಉಸಿರಾಡಲು ಕಷ್ಟವಾದಂತೆ ಉದ್ವೇಗದ ವಾತಾವರಣ ಉಂಟಾಯಿತು. ಸರಿತಾ ಪೆನ್ನಿಂದ ನೋಟ್ಸ್ ಬರೆಯುತ್ತಾ ಹೇಳಿದರು, ನೋಡಿ, ನಾವು ವರದಿ ದಾಖಲಿಸಬೇಕು. ಬ್ಯಾಂಕ್ ಕಡೆಯಿಂದ ಈಗಾಗಲೇ ಮಾಹಿತಿ ಬಂದಿದೆ. ಕಾಮಿನಿಯವರೇ, ವಿಚಾರಣೆಗಾಗಿ ನೀವು ನಮ್ಮೊಂದಿಗೆ ಬರಬೇಕು. ಕಾಮಿನಿಯ ಮುಖದ ಬಣ್ಣ ಹಾರಿಹೋಯಿತು. ಅವಳು ತರುಣ್ ಕಡೆ ನೋಡಿದಳು. ಕಣ್ಣುಗಳಲ್ಲಿ ಬೇಡಿಕೆ ಇತ್ತು. ಏನಾದರೂ ಹೇಳು ತರುಣ್, ಇವರನ್ನು ನಿಲ್ಲಿಸು. ತರುಣ್ ನಡುಗಿದ. ಅವನ ಮುಖದ ಮೇಲೆ ಅಪರಾಧದ ಭಾವ ಮತ್ತು ಪ್ರೀತಿ ಎರಡೂ ಒಟ್ಟಿಗೆ ಕಾಣುತ್ತಿದ್ದವು. ಆದರೆ ಅವನ ತುಟಿಗಳಿಂದ ಯಾವುದೇ ಮಾತು ಹೊರಬರಲಿಲ್ಲ. ವರ್ಷಗಳಿಂದ ಅಡಗಿದ್ದ ನೋವು ಈಗ ಹೊರಹೋಗುತ್ತಿರುವಂತೆ ನಾನು ಆ ಕ್ಷಣದಲ್ಲಿ ಆಳವಾದ ಶಾಂತಿಯನ್ನು ಅನುಭವಿಸಿದೆ. ನಾನು ನೇರ ದೃಷ್ಟಿಯಿಂದ ಸರಿತಾ ಕಡೆ ನೋಡಿದೆ. ಆಫೀಸರ್, ನಾನು ಸಂಪೂರ್ಣ ಸಹಕಾರ ನೀಡುತ್ತೇನೆ. ನನ್ನ ಏಕೈಕ ಬೇಡಿಕೆ ಏನೆಂದರೆ, ಏನು ಶಿಕ್ಷೆ ಆಗಬೇಕೋ ಅದೇ ಆಗಲಿ. ಸರಿತಾ ತಲೆ ಆಡಿಸಿದರು ಮತ್ತು ಕಾನ್ಸ್ಟೇಬಲ್ ರಾಕೇಶ್ ಕಾಮಿನಿಯನ್ನು ಎಬ್ಬಿಸಿದರು. ಕಾಮಿನಿ ಅಳಲು ಶುರುಮಾಡಿದಳು. ನೀವೆಲ್ಲರೂ ಈ ಮಹಿಳೆಯಿಂದ ಮೋಸ ಹೋಗಿದ್ದೀರಿ. ನಾನು ಕೇವಲ. ಆದರೆ ಅವಳ ಧ್ವನಿ ಬಾಗಿಲಿನ ಹೊರಗಿನ ಮಳೆಯಲ್ಲಿ ಅಡಗಿಹೋಯಿತು. ಪೊಲೀಸರು ಅವಳನ್ನು ಕರೆದುಕೊಂಡು ಹೊರಗೆ ಹೋಗುತ್ತಿದ್ದಂತೆ ತರುಣ್ ಇದ್ದಕ್ಕಿದ್ದಂತೆ ನನ್ನ ಕಾಲುಗಳ ಬಳಿ ಕುಳಿತುಬಿಟ್ಟ. ಅವನ ಕಣ್ಣುಗಳಿಂದ ನೀರು ಹರಿಯುತ್ತಿತ್ತು. ಅಮ್ಮಾ, ನನ್ನನ್ನು ಕ್ಷಮಿಸು. ನಾನು ಅರ್ಥ ಮಾಡಿಕೊಳ್ಳಲಿಲ್ಲ. ನಾನು ನಿಮ್ಮ ಮಗ. ಆದರೆ ನಾನು ನಿಮಗೆ ನೋವುಂಟುಮಾಡಿದೆ. ದಯವಿಟ್ಟು ನನ್ನನ್ನು ಬಿಟ್ಟು ಹೋಗಬೇಡಿ. ನಾನು ಅವನ ತಲೆಯ ಮೇಲೆ ಕೈಯಿಟ್ಟೆ. ನನ್ನ ಹೃದಯ ಒಡೆದು ಹೋಗಿತ್ತು. ಆದರೆ ತಾಯಿಯ ಹೃದಯ ಇನ್ನೂ ಜೀವಂತವಾಗಿತ್ತು. ತರುಣ್, ನಾನು ನಿನ್ನನ್ನು ಬಿಡುವುದಿಲ್ಲ. ಆದರೆ ನೆನಪಿರಲಿ, ಒಮ್ಮೆ ವಿಶ್ವಾಸ ಮುರಿದ ನಂತರ ಅದನ್ನು ಜೋಡಿಸಲು ಬಹಳ ಸಮಯ ಬೇಕಾಗುತ್ತದೆ. ಮತ್ತು ಈ ಮನೆ ನನ್ನದು. ಇದನ್ನು ಯಾರೂ ನನ್ನಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಬಾಗಿಲಿನ ಹೊರಗೆ ಪೊಲೀಸ್ ವಾಹನದ ಸೈರನ್ ಮೊಳಗಿತು. ನಂತರ ನಿಧಾನವಾಗಿ ದೂರ ಹೋಯಿತು. ಹಾಲ್ನಲ್ಲಿ ಕೇವಲ ಗಡಿಯಾರದ ಟಿಕ್ ಟಿಕ್ ಮತ್ತು ತರುಣ್ನ ಸಣ್ಣ ಅಳು ಮಾತ್ರ ಉಳಿದಿತ್ತು. ಆ ಕ್ಷಣದಲ್ಲಿ ಹರೀಶ್ ಅವರ ಆತ್ಮ ಹತ್ತಿರ ನಿಂತು ಹೇಳುತ್ತಿರುವಂತೆ ಅನಿಸಿತು, ಬೀನಾ, ನೀನು ಒಬ್ಬಂಟಿಯಲ್ಲ, ನೀನು ಶಕ್ತಿಶಾಲಿ. ಆದರೆ ಇದು ಅಂತ್ಯವಲ್ಲ ಎಂದು ನನಗೆ ಗೊತ್ತಿತ್ತು. ಇದು ಕೇವಲ ಒಂದು ಪ್ರಾರಂಭವಾಗಿತ್ತು. ಕಾಮಿನಿ ಹೋಗಿದ್ದಳು, ಆದರೆ ಅವಳ ನೆರಳು ಇನ್ನೂ ನಮ್ಮ ಮನೆಯ ಮೇಲೆ ಸುಳಿದಾಡುತ್ತಿತ್ತು. ಮತ್ತು ನಾನು ಮುಂದೆ ಇನ್ನಷ್ಟು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಿತ್ತು. ಮನೆಯಿಂದ ಪೊಲೀಸರು ಹೋದ ನಂತರ ಒಂದು ವಿಚಿತ್ರ ಮೌನ ಆವರಿಸಿತು. ಬಾಗಿಲು ಮುಚ್ಚಿತ್ತು ಮತ್ತು ಹೊರಗೆ ಮಳೆ ನಿಧಾನವಾಗಿ ನಿಂತಿತ್ತು. ಕಿಟಕಿಗಳಿಂದ ಬರುತ್ತಿದ್ದ ತಂಪು ಗಾಳಿ ಕೋಣೆಯಲ್ಲಿ ಹರಡಿತು. ಕಾಮಿನಿಯ ಕಿರುಚಾಟ ಮತ್ತು ನೆಪಗಳು ಆ ಕಾರಿನೊಂದಿಗೆ ದೂರ ಹೋಗಿದ್ದವು. ಆದರೆ ಅವಳು ಆಡಿದ ಪ್ರತಿ ಮಾತು ಇನ್ನೂ ಗೋಡೆಗಳಲ್ಲಿ ಪ್ರತಿಧ್ವನಿಸುತ್ತಿತ್ತು. ನೀನು ಒಬ್ಬಂಟಿಯಾಗಿ ಸಾಯುವೆ, ನಿನಗಾಗಿ ಯಾರೂ ಇರುವುದಿಲ್ಲ. ನಾನು ಕುರ್ಚಿಯ ಮೇಲೆ ಕುಳಿತಿದ್ದೆ. ಕೈಗಳಲ್ಲಿ ಇನ್ನೂ ದಾಖಲೆಗಳಿದ್ದವು. ಅದರ ಮೇಲೆ ನನ್ನ ಹೆಸರು ಸ್ಪಷ್ಟವಾಗಿ ಬರೆಯಲಾಗಿತ್ತು. ಬೀನಾ ಹೊಲೆ. ಅದೇ ಹೆಸರು. ಅದನ್ನು ನಾನು ಎಂದಿಗೂ ಹೆಚ್ಚು ಮುಖ್ಯವೆಂದು ಭಾವಿಸಿರಲಿಲ್ಲ. ನಾನು ಯಾವಾಗಲೂ ಯಾರದೋ ಮಗಳು, ಯಾರದೋ ಹೆಂಡತಿ, ಯಾರದೋ ತಾಯಿಯಾಗಿ ಬದುಕಿದ್ದೆ. ಆದರೆ ಇಂದು ನಾನು ನಾನೂ ಒಬ್ಬಳು ವ್ಯಕ್ತಿ ಎಂದು ಅರಿವಾಗುತ್ತಿತ್ತು. ತರುಣ್ ತಲೆ ತಗ್ಗಿಸಿ ಸುಮ್ಮನೆ ನೆಲದ ಮೇಲೆ ಕುಳಿತಿದ್ದ ಮತ್ತು ಮುಖದ ಮೇಲೆ ಅಪರಾಧ ಭಾವದ ನೆರಳು ಇತ್ತು. ಅವನ ಕಣ್ಣೀರು ನನ್ನ ಹೃದಯವನ್ನು ಸೀಳುತ್ತಿತ್ತು. ಅವನು ಸಂಪೂರ್ಣವಾಗಿ ದೋಷಿಯಲ್ಲ ಎಂದು ನನಗೆ ಗೊತ್ತಿತ್ತು. ಆದರೆ ಅವನು ಕಣ್ಣುಮುಚ್ಚಿ ತನ್ನ ಹೆಂಡತಿಯನ್ನು ನಂಬಿದ್ದ ಮತ್ತು ತಾಯಿಯನ್ನು ಭಾರ ಎಂದು ತಿಳಿದ.
ಈ ವಿಷಯ ಹೃದಯಕ್ಕೆ ಆಳವಾದ ಪೆಟ್ಟು ನೀಡಿತು. ನಾನು ನಿಧಾನವಾಗಿ ಹೇಳಿದೆ, ತರುಣ್. ಅವನು ತಕ್ಷಣ ತಲೆ ಎತ್ತಿದ. ಕಣ್ಣುಗಳು ಕೆಂಪಾಗಿದ್ದವು. ಅಮ್ಮ, ನಾನು ತಪ್ಪಿತಸ್ಥ. ನನ್ನನ್ನು ಕ್ಷಮಿಸು. ನಾನು ನಿಮ್ಮೊಂದಿಗೆ ಇದೆಲ್ಲವನ್ನೂ ಮಾಡಲು ಪ್ರಯತ್ನಿಸಿದೆ ಎಂದು ಯೋಚಿಸಲೂ ಸಾಧ್ಯವಿಲ್ಲ. ನಾನು ಕಾಮಿನಿಯ ಸುಳಿಯಲ್ಲಿ ಸಿಲುಕಿದೆ. ಆದರೆ ನಾನು ನಿಮ್ಮನ್ನು ಎಂದಿಗೂ ಬಿಟ್ಟು ಹೋಗಲು ಬಯಸಲಿಲ್ಲ. ನನಗೆ ಅರ್ಥವೇ ಆಗಲಿಲ್ಲ. ನಾನು ಅವನ ಮುಖವನ್ನು ಗಮನವಿಟ್ಟು ನೋಡಿದೆ. ಅದೇ ಮುಖದಲ್ಲಿ ನನಗೆ ಕೆಲವೊಮ್ಮೆ ನನ್ನ ಪತಿ ಹರೀಶ್ ಅವರ ಝಲಕ್ ಕಾಣುತ್ತಿತ್ತು. ಅದೇ ಕಣ್ಣುಗಳು, ಅವನು ಚಿಕ್ಕವನಿದ್ದಾಗ ನನ್ನನ್ನು ಅಮ್ಮ ಎಂದು ಕರೆದು ಅಪ್ಪಿಕೊಂಡಾಗ ನನ್ನ ಮುಂದೆ ಹೊಳೆಯುತ್ತಿದ್ದವು. ಆದರೆ ಈಗ ಅವುಗಳಲ್ಲಿ ಆಯಾಸ, ಪಶ್ಚಾತ್ತಾಪ ಮತ್ತು ನಾಚಿಕೆ ಇತ್ತು. ನಾನು ದೀರ್ಘವಾಗಿ ಉಸಿರೆಳೆದು ಹೇಳಿದೆ, ತರುಣ್, ತಾಯಿ ಮತ್ತು ಮಗನ ಸಂಬಂಧ ಕೇವಲ ರಕ್ತದ್ದಾಗಿರುವುದಿಲ್ಲ, ಅದು ವಿಶ್ವಾಸದ್ದೂ ಆಗಿರುತ್ತದೆ. ನೀನು ಆ ವಿಶ್ವಾಸವನ್ನು ಮುರಿದಿದ್ದೀಯ. ಅವನ ಕಣ್ಣುಗಳಿಂದ ನೀರು ತೊಟ್ಟಿಕ್ಕುತ್ತಲೇ ಇತ್ತು. ನಾನು ಮತ್ತೆ ಸಂಪಾದಿಸುತ್ತೇನೆ ಅಮ್ಮ. ನಾನು ನಿಮಗೆ ಭರವಸೆ ನೀಡುತ್ತೇನೆ. ನಾನು ಬದಲಾಗುತ್ತೇನೆ. ಆ ಕ್ಷಣದಲ್ಲಿ ನನ್ನ ಹೃದಯದಲ್ಲಿ ಒಂದು ಹೋರಾಟ ನಡೆಯಿತು. ಒಂದು ಕಡೆ ತಾಯಿಯ ಹೃದಯ ಅವನನ್ನು ಅಪ್ಪಿಕೊಂಡು ಕ್ಷಮಿಸಲು ಬಯಸುತ್ತಿತ್ತು. ಇನ್ನೊಂದು ಕಡೆ ಆತ್ಮಗೌರವ ನನ್ನನ್ನು ತಡೆಯುತ್ತಿತ್ತು. ಹರೀಶ್ ಅವರ ಧ್ವನಿ ಕಿವಿಯಲ್ಲಿ ಪಿಸುಗುಟ್ಟಿದಂತೆ ಅನಿಸಿತು. ಬೀನಾ, ನೀನು ಶಕ್ತಿಶಾಲಿ. ನಿನ್ನ ಶಕ್ತಿಯನ್ನು ಕಡಿಮೆ ಎಂದು ಅಂದಾಜು ಮಾಡಬೇಡ. ನಾನು ಎದ್ದು ಹಾಲ್ನ ಮೂಲೆಯಲ್ಲಿ ಇಟ್ಟಿದ್ದ ಹಳೆಯ ಮೇಜಿನ ಕಡೆ ನಡೆದೆ. ಅದು ಹರೀಶ್ ವರ್ಷಗಳ ಕಾಲ ಕುಳಿತು ಕಾಗದ ಪತ್ರಗಳನ್ನು ನೋಡುತ್ತಿದ್ದ ಅದೇ ಮೇಜಾಗಿತ್ತು. ಅವರು ನನ್ನನ್ನು ಎಂದಿಗೂ ಕುಳಿತುಕೊಳ್ಳಲು ಬಿಡುತ್ತಿರಲಿಲ್ಲ. ಯಾವಾಗಲೂ ಹೇಳುತ್ತಿದ್ದರು, ಇದೆಲ್ಲ ನಾನು ನೋಡಿಕೊಳ್ಳುತ್ತೇನೆ, ನೀನು ಮನೆಯ ಚಿಂತೆ ಮಾಡು. ಇಂದು ಮೊದಲ ಬಾರಿಗೆ ನಾನು ಅದರ ಡ್ರಾಯರ್ ತೆಗೆದೆ. ಮೇಲೆ ಕೆಲವು ಬಿಲ್ಗಳು ಮತ್ತು ರಸೀದಿಗಳಿದ್ದವು. ಕೆಳಗಿನ ಡ್ರಾಯರ್ನಲ್ಲಿ ಹಳೆಯ ನೋಟ್ಬುಕ್ ಮತ್ತು ಕೆಲವು ಫೋಟೋಗಳಿದ್ದವು. ಆದರೆ ಎಲ್ಲಕ್ಕಿಂತ ಕೆಳಗೆ ಒಂದು ಸಣ್ಣ ಮುಚ್ಚಿದ ಡ್ರಾಯರ್ ಇತ್ತು. ಅದಕ್ಕೆ ಒಂದು ಬೀಗ ಹಾಕಲಾಗಿತ್ತು. ನಾನು ಸುತ್ತಲೂ ನೋಡಿದೆ ಮತ್ತು ಇದ್ದಕ್ಕಿದ್ದಂತೆ ಹರೀಶ್ ಅವರ ಒಂದು ಹಳೆಯ ಫೋಟೋ ತೆಗೆದೆ. ಹಿಂದಿನಿಂದ ಒಂದು ಜಣ್ ಜಣ್ ಎನ್ನುವ ಸಣ್ಣ ಶಬ್ದ ಕೇಳಿಸಿತು. ಫೋಟೋದ ಹಿಂದೆ ಒಂದು ಸಣ್ಣ ಕೀಲಿ ಅಂಟಿಕೊಂಡಿತ್ತು. ನನ್ನ ಕೈಗಳು ನಡುಗಿದವು. ಅದೇ ಕೀಲಿಯನ್ನು ಬೀಗಕ್ಕೆ ಹಾಕಿ ನಿಧಾನವಾಗಿ ತಿರುಗಿಸಿದೆ. ಡ್ರಾಯರ್ ತೆರೆಯುತ್ತಿದ್ದಂತೆ ಒಂದು ಹಳೆಯ ಲಕೋಟೆ ಎದುರಿಗೆ ಕಂಡಿತು. ಅದರ ಮೇಲೆ ನನ್ನ ಹೆಸರು ಬರೆದಿತ್ತು, ನನ್ನ ಬೀನಾಳಿಗಾಗಿ. ಹೃದಯ ಜೋರಾಗಿ ಬಡಿಯಲು ಪ್ರಾರಂಭಿಸಿತು. ಕಣ್ಣುಗಳು ಮಂಜಾದವು. ನಾನು ಲಕೋಟೆ ತೆರೆದೆ. ಒಳಗೆ ಹರೀಶ್ ಅವರ ಕೈಬರಹದ ಹಲವಾರು ಪುಟಗಳಿದ್ದವು. ನಾನು ಮೊದಲ ಪುಟವನ್ನು ತೆರೆದು ಓದಲು ಪ್ರಾರಂಭಿಸಿದೆ. ನನ್ನ ಬೀನಾ, ನೀನು ಈ ಪತ್ರವನ್ನು ಓದುತ್ತಿದ್ದರೆ ಅದರ ಅರ್ಥ ನಾನು ಇನ್ನೂ ನಿನ್ನ ಬಳಿಯಿಲ್ಲ ಮತ್ತು ನಾನು ಇಷ್ಟು ವರ್ಷಗಳ ಕಾಲ ಮರೆಮಾಚಿದ್ದ ಸತ್ಯವನ್ನು ನೀನು ತಿಳಿದುಕೊಂಡಿದ್ದೀಯ. ನಮ್ಮ ಮನೆ ನಿನ್ನ ಹೆಸರಿನಲ್ಲಿದೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ತರುಣ್ ಹುಟ್ಟಿದಾಗಲೇ ನಾನು ಎಲ್ಲವನ್ನೂ ಬದಲಾಯಿಸಿದ್ದೆ. ನಾನು ಬಯಸಿದ್ದೆ, ಏನೇ ಆಗಲಿ, ನೀನು ಎಂದಿಗೂ ತಲೆಬಾಗಬಾರದು. ನಿನಗೆ ಯಾವಾಗಲೂ ಒಂದು ಸೂರು ಇರಬೇಕು. ನಾನು ನಿನಗೆ ಎಂದಿಗೂ ಹೇಳಲಿಲ್ಲ, ಏಕೆಂದರೆ ಈ ಭಾರ ನಿನ್ನನ್ನು ತೊಂದರೆಗೆ ಸಿಲುಕಿಸಬಹುದು ಎಂದು ನನಗೆ ಭಯವಿತ್ತು ಮತ್ತು ಯಾರಾದರೂ ನಿನ್ನ ಲಾಭ ಪಡೆಯಬಹುದು ಎಂದು ನನಗೆ ಭಯವಿತ್ತು. ಆದರೆ ಈಗ ನಾನು ಇಲ್ಲದಿರುವಾಗ ನೀನು ಎಲ್ಲವನ್ನೂ ತಿಳಿದುಕೊಳ್ಳಬೇಕು. ನೀನು ದುರ್ಬಲಳು ಎಂದು ನೀನು ಭಾವಿಸುತ್ತೀಯಾ, ಆದರೆ ಬೀನಾ, ನೀನು ಎಷ್ಟು ಶಕ್ತಿಶಾಲಿ ಎಂದು ನೀನು ಎಂದಿಗೂ ತಿಳಿದುಕೊಂಡಿಲ್ಲ.
ನೀನು ನನ್ನ ಶಕ್ತಿಯಾಗಿದ್ದೀಯ. ಈಗ ನಿನ್ನ ಶಕ್ತಿಯನ್ನು ನೀನೇ ನೋಡು. ಒಂದು ವೇಳೆ ತರುಣ್ ಅಥವಾ ಬೇರೆ ಯಾರಾದರೂ ನಿನ್ನಿಂದ ಈ ಮನೆಯನ್ನು ಕಸಿದುಕೊಳ್ಳಲು ಪ್ರಯತ್ನಿಸಿದರೆ, ಈ ಪತ್ರವನ್ನು ಓದು ಮತ್ತು ನೆನಪಿಸಿಕೊ. ಹರೀಶ್ ನಿನಗೆ ಶಕ್ತಿಶಾಲಿ ಎಂದು ತಿಳಿದು ಈ ಜವಾಬ್ದಾರಿಯನ್ನು ನೀಡಿದ್ದರು. ನೀನು ಒಬ್ಬಂಟಿಯಲ್ಲ. ನೀನು ಇಡೀ ಜಗತ್ತನ್ನು ಎದುರಿಸಬಹುದು. ನಿನ್ನ ಹರೀಶ್. ಓದುತ್ತಾ ಓದುತ್ತಾ ನನ್ನ ಕಣ್ಣುಗಳಿಂದ ನೀರು ಹರಿಯಲು ಪ್ರಾರಂಭಿಸಿತು. ಆದರೆ ಈ ಕಣ್ಣೀರಿನಲ್ಲಿ ದುಃಖ ಕಡಿಮೆ ಮತ್ತು ಹೆಮ್ಮೆ ಹೆಚ್ಚಿತ್ತು. ಹರೀಶ್ ನನಗೆ ಕೇವಲ ಒಂದು ಮನೆಯನ್ನು ನೀಡಿರಲಿಲ್ಲ, ಅವರು ನನಗೆ ತಮ್ಮ ವಿಶ್ವಾಸದ ದೊಡ್ಡ ಕೊಡುಗೆಯನ್ನು ನೀಡಿದ್ದರು. ನಾನು ಪತ್ರವನ್ನು ಎದೆಗೆ ಒತ್ತಿಕೊಂಡೆ. ತರುಣ್ ಪಕ್ಕದಲ್ಲಿ ನಿಂತು ಎಲ್ಲವನ್ನೂ ನೋಡುತ್ತಿದ್ದ. ಅವನ ಕಣ್ಣುಗಳಿಂದ ನೀರು ಸುರಿಯುತ್ತಿತ್ತು. ಅವನು ನಡುಗುತ್ತಾ ಹೇಳಿದ, ಅಮ್ಮ, ಅಪ್ಪನಿಗೆ ಇದೆಲ್ಲ ಆಗುತ್ತದೆ ಎಂದು ಮೊದಲೇ ಗೊತ್ತಿತ್ತು ಮತ್ತು ನಾನೇ ಅವರ ದೊಡ್ಡ ಆತಂಕವನ್ನು ನಿಜ ಮಾಡಿದೆ. ನಾನು ನನ್ನ ತಾಯಿಗೆ ಮೋಸ ಮಾಡಲು ಕುಳಿತಿದ್ದೆ. ನಾನು ತುಂಬಾ ಸಣ್ಣವನಾದೆ ಅಮ್ಮ. ನಾನು ಅವನ ಕಡೆ ನೋಡಿದೆ. ನನ್ನ ಹೃದಯದಲ್ಲಿ ನೋವಿತ್ತು, ಆದರೆ ಆ ನೋವಿನಲ್ಲಿ ಮಮತೆ ಇನ್ನೂ ಉಳಿದಿತ್ತು. ತರುಣ್, ನೀನು ನನ್ನ ಮಗು. ನಾನು ನಿನಗೆ ಜನ್ಮ ನೀಡಿದ್ದೇನೆ. ತಪ್ಪು ನಿನ್ನದು, ಆದರೆ ನೀನು ಸುಧಾರಿಸಿಕೊಳ್ಳಬೇಕೆಂದರೆ ದಾರಿ ಕೂಡ ನಿನ್ನ ಮುಂದೆಯೇ ಇದೆ. ಈ ಮನೆ ನನ್ನದು ಮತ್ತು ನಾನು ಜೀವಂತ ಇರುವವರೆಗೂ ಯಾರೂ ಇದನ್ನು ಮುಟ್ಟಲು ಸಾಧ್ಯವಿಲ್ಲ. ನೀನು ನಿಜವಾಗಿಯೂ ಬದಲಾಗಲು ಬಯಸಿದರೆ ನನ್ನೊಂದಿಗೆ ನಿಲ್ಲು, ಈ ಮನೆಯನ್ನು ರಕ್ಷಿಸು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಿನ್ನ ತಾಯಿಯನ್ನು ಗೌರವಿಸಲು ಕಲಿ. ಅವನು ತಲೆ ತಗ್ಗಿಸಿದ ಮತ್ತು ನಿಧಾನವಾಗಿ ಹೇಳಿದ, ನಾನು ವಾಗ್ದಾನ ಮಾಡುತ್ತೇನೆ ಅಮ್ಮ, ನಾನು ಎಲ್ಲವನ್ನೂ ಬದಲಾಯಿಸುತ್ತೇನೆ. ಆ ರಾತ್ರಿ ನಾನು ಬಹಳ ಸಮಯದ ನಂತರ ಶಾಂತಿಯಿಂದ ನಿದ್ರಿಸಿದೆ. ಕೋಣೆಯಲ್ಲಿ ಕತ್ತಲಿತ್ತು, ಆದರೆ ಹೃದಯದಲ್ಲಿ ಬೆಳಕಿತ್ತು. ಹರೀಶ್ ನನ್ನ ಪಕ್ಕದಲ್ಲಿ ಕುಳಿತು ನನ್ನ ಕೈ ಹಿಡಿದು ಹೇಳುತ್ತಿರುವಂತೆ ಅನಿಸಿತು, ಬೀನಾ, ನೀನು ಒಬ್ಬಂಟಿಯಲ್ಲ, ನೀನು ನನ್ನ ಶಕ್ತಿ. ಬೆಳಿಗ್ಗೆ ಸೂರ್ಯ ಕಿಟಕಿಯಿಂದ ಒಳಗೆ ಬಂದಾಗ ಮನೆಯ ಪ್ರತಿ ಮೂಲೆಯೂ ಹೊಸದಾಗಿ ಕಾಣುತ್ತಿತ್ತು. ಅಡುಗೆಮನೆಯ ಗೋಡೆಗಳು, ಮೆಟ್ಟಿಲುಗಳು, ಹಾಲ್ನ ಸೋಫಾ ಎಲ್ಲವೂ ತನ್ನ ಸ್ವಂತಿಕೆಯಿಂದ ಹೊಳೆಯುತ್ತಿದ್ದವು. ತರುಣ್ ಬಂದು ನಿಧಾನವಾಗಿ ಹೇಳಿದ, ಅಮ್ಮ, ನಾನು ಇಂದಿನಿಂದ ಗಡಿಯಾರಕ್ಕೆ ಕೀ ಕೊಡಲು ಶುರು ಮಾಡುತ್ತೇನೆ, ಅಪ್ಪ ಮಾಡಿದಂತೆ. ನಾನು ತಲೆ ಅಲ್ಲಾಡಿಸಿದೆ. ಆ ಗಡಿಯಾರ ಈಗ ಕೇವಲ ಸಮಯವನ್ನು ಹೇಳುವುದಿಲ್ಲ, ಆದರೆ ಪ್ರತಿದಿನವೂ ನನಗೆ ನಾನು ಎಷ್ಟು ಶಕ್ತಿಶಾಲಿ ಎಂದು ನೆನಪಿಸುತ್ತದೆ. ಕೆಲವು ದಿನಗಳ ನಂತರ ನಾನು ವಕೀಲರನ್ನು ಭೇಟಿ ಮಾಡಿ ಎಲ್ಲ ದಾಖಲೆಗಳನ್ನು ಭದ್ರಪಡಿಸಿಕೊಂಡೆ. ಹೊಸ ಬೀಗಗಳನ್ನು ಹಾಕಿಸಿದೆ, ಸುರಕ್ಷತೆಯ ವ್ಯವಸ್ಥೆ ಮಾಡಿದೆ ಮತ್ತು ನಂತರ ಮೊದಲ ಬಾರಿಗೆ ಯೋಚಿಸಿದೆ. ಈಗ ಜೀವನ ಕೇವಲ ಉಳಿಸಲು ಅಲ್ಲ, ಬದುಕಲು ಇದೆ. ನಾನು ನೆರೆಯ ಮಹಿಳೆಯರೊಂದಿಗೆ ತೋಟಗಾರಿಕೆ ಗುಂಪಿಗೆ ಸೇರಿಕೊಂಡೆ ಮತ್ತು ಚಿತ್ರಕಲೆ ತರಗತಿಗೆ ಹೆಸರು ನೋಂದಾಯಿಸಿದೆ. ಸಂಜೆ ಅಂಗಳದಲ್ಲಿ ಕುಳಿತು ತುಳಸಿಗೆ ನೀರು ಹಾಕಿದಾಗ ಮನಸ್ಸಿನಲ್ಲಿ ಸುಖ, ಶಾಂತಿ ಹರಿಯುತ್ತಿತ್ತು. ಹರೀಶ್ ಅವರ ಮಾತುಗಳು ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದವು, ಬೀನಾ, ನೀನು ಶಕ್ತಿಶಾಲಿ. ಮತ್ತು ಸತ್ಯ ಇದೇ ಆಗಿತ್ತು. ನಾನು ಇನ್ನು ಮುಂದೆ ಯಾರದ್ದೋ ಮಗಳು, ಹೆಂಡತಿ ಅಥವಾ ತಾಯಿಯಾಗಿ ಬದುಕುವುದಿಲ್ಲ, ಆದರೆ ನನ್ನ ಸ್ವಂತ ಹೆಸರಿನಿಂದ ಬದುಕುತ್ತೇನೆ. ಬೀನಾ ಹೋಲೆ, ಈ ಮನೆಯ ಮಾಲೀಕಳು. ಮತ್ತು ಆ ಆತ್ಮಕ್ಕೆ ಈಗ ಯಾರದೇ ಭಯವಿರಲಿಲ್ಲ. ಕಾಮಿನಿ ಜೈಲಿಗೆ ಹೋದಳು. ಅವಳ ಮುಖವನ್ನು ಕೊನೆಯ ಬಾರಿ ನೋಡಿದಾಗ ಅದರಲ್ಲಿ ಕೋಪ ಮತ್ತು ಸೋಲು ಎರಡೂ ಇದ್ದವು. ಆದರೆ ನನಗೆ ಅವಳು ಈಗ ಭೂತಕಾಲದ ಭಾಗವಾಗಿದ್ದಳು.
ತರುಣ್ ನಿಧಾನವಾಗಿ ತನ್ನ ವರ್ತನೆಯನ್ನು ಬದಲಾಯಿಸಲು ಶುರು ಮಾಡಿದ. ಅವನು ನನಗಾಗಿ ಚಹಾ ಮಾಡಿದ, ಮನೆಯ ಸ್ವಚ್ಛತೆಯಲ್ಲಿ ಸಹಾಯ ಮಾಡಿದ ಮತ್ತು ಎಲ್ಲಕ್ಕಿಂತ ದೊಡ್ಡ ವಿಷಯ, ನನ್ನ ಕಣ್ಣುಗಳಲ್ಲಿ ಕಣ್ಣಿಟ್ಟು ಹೇಳಿದ, "ಅಮ್ಮ, ನಾನು ಈಗ ನಿಮ್ಮನ್ನು ಭಾರ ಎಂದು ಭಾವಿಸುವುದಿಲ್ಲ, ನನ್ನ ಶಕ್ತಿ ಎಂದು ಭಾವಿಸುತ್ತೇನೆ." ಅವನ ಕಣ್ಣುಗಳಲ್ಲಿ ಸತ್ಯವನ್ನು ನೋಡಿದೆ ಮತ್ತು ಮೊದಲ ಬಾರಿಗೆ ಅನಿಸಿತು, ಬಹುಶಃ ನಾನು ಅವನನ್ನು ಮತ್ತೆ ನನ್ನ ಮಗ ಎಂದು ಕರೆಯಬಹುದು. ಆ ರಾತ್ರಿ ನಾನು ಹರೀಶ್ ಅವರ ಹಳೆಯ ಶಾಲನ್ನು ಹೊದ್ದು ಕಿಟಕಿಯ ಬಳಿ ಕುಳಿತಿದ್ದೆ. ಹೊರಗೆ ಚಂದ್ರನ ಬೆಳಕು ಹರಡಿತ್ತು. ನನ್ನ ಕೈಯಲ್ಲಿ ಅವರು ಬರೆದ ಪತ್ರವಿತ್ತು. ನಾನು ಕೊನೆಯ ಸಾಲುಗಳನ್ನು ಮತ್ತೆ ಓದಿದೆ. "ಬೀನಾ, ನೀನು ಎಷ್ಟು ಶಕ್ತಿಶಾಲಿ ಎಂದು ನೀನು ಎಂದಿಗೂ ತಿಳಿದುಕೊಂಡಿಲ್ಲ." ನಾನು ನಕ್ಕೆ. ಹೃದಯದಿಂದ ಹೊರಬಂದ ಒಂದು ಆಳವಾದ ಉಸಿರು ನನ್ನ ಇಡೀ ಮನೆಯನ್ನು ತುಂಬಿತ್ತು. ಈಗ ನನಗೆ ಯಾರ ಭಯವೂ ಇರಲಿಲ್ಲ. ನಾನು ಒಬ್ಬಂಟಿಯಾಗಿರಲಿಲ್ಲ. ನನ್ನೊಂದಿಗೆ ನನ್ನ ನೆನಪುಗಳಿದ್ದವು, ನನ್ನ ಪತಿಯ ವಿಶ್ವಾಸವಿತ್ತು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನದೇ ಆದ ಆತ್ಮಗೌರವವಿತ್ತು. ಮತ್ತು ಈ ತರಹ ಅರವತ್ತೆಂಟು ವರ್ಷದ ವಯಸ್ಸಿನಲ್ಲಿ ನಾನು ಮೊದಲ ಬಾರಿಗೆ ನಾನು ಯಾರೆಂದು ತಿಳಿದುಕೊಂಡೆ. ನಾನು ಬೀನಾ ಮತ್ತು ಬೀನಾ ಈಗ ಯಾರ ಬಲಿಪಶುವೂ ಅಲ್ಲ. ಬೀನಾ ಈಗ ತನ್ನ ಕಥೆಯ ನಾಯಕಿ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕೆಳಗೆ ಕಮೆಂಟ್ನಲ್ಲಿ ನೀವು ಯಾವ ನಗರದಿಂದ ನೋಡುತ್ತಿದ್ದೀರಿ ಎಂದು ತಿಳಿಸಿ. ನಿಮ್ಮ ಒಂದು ಲೈಕ್ ಮತ್ತು ಶೇರ್ನಿಂದ ಇತರ ಜನರು ಈ ಪಾಠವನ್ನು ಕಲಿಯಬಹುದು. ಜೀವನದ ಯಾವುದೇ ಹಂತದಲ್ಲಿ ಮನುಷ್ಯ ಒಬ್ಬಂಟಿಯಾಗಿರುವುದಿಲ್ಲ, ಅಲ್ಲಿಯವರೆಗೆ ಅವನ ಬಳಿ ಸತ್ಯ ಮತ್ತು ಆತ್ಮಗೌರವವಿರುತ್ತದೆ. ಇಲ್ಲಿಗೆ ಕತೆ ಮುಕ್ತಾಯವಾಗುತ್ತದೆ. ಗೌರವವು ಆನುವಂಶಿಕವಾಗಿ ಬರುವುದಿಲ್ಲ, ಅದನ್ನು ಪ್ರತಿ ಸಂಬಂಧದಲ್ಲಿ ಪ್ರತಿದಿನ ಸಂಪಾದಿಸಬೇಕು.